Hello guys, so welcome back to my YouTube channel.
Yeah.
Yes, welcome back ಅಂತ ಹೇಳ್ತಾ ವಿಡಿಯೋ ಏನು ಅಂತ ಹೇಳಿಬಿಟ್ಟು ನೀವು ಆಲ್ರೆಡಿ ತಮ್ನೇಲ್ ಟೈಟಲ್ ನೋಡಿ ಕಂಡುಹಿಡ್ಬಿಟ್ಟಿರ್ತೀರ. ಸೊ ಮತ್ತೆ ಯಾಕೆ ತಡ ಮಾಡೋದು, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗಿನ ಜನ್ರೇಷನಲ್ಲಿ ಮೆನ್ ಆಗಿರ್ಬೋದು, ವುಮೆನ್ಸ್ ಆಗಿರ್ಬೋದು, ಡೈಲಿ ಅವರು ಡೈಲಿ ರೊಟೀನಾಗಿ ಫೇಸ್ ಪ್ಯಾಕ್ ಆಗಿರ್ಬೋದು, ಲೈಕ್ ಈ ಥರದ್ದಾಗಿರುವಂಥ ಒಂದು ಕೆಲವೊಂದಷ್ಟು ಅವರು ಐಟಮ್ಸ್ಗಳನ್ನು ತಯಾರಿಸ್ಕೊಳ್ತಾ ಇರ್ತಾರೆ. ಫೇಸ್ ಪ್ಯಾಕ್ಗಳನ್ನ ತಯಾರಿಸ್ಕೊಂಡ್ಬಿಟ್ಟು ಅವರ ಫೇಸ್ಗೆ ಅವರು ಅಪ್ಲೈ ಮಾಡ್ತಾ ಇರ್ತಾರೆ. ಆ ಒಂದು ಫೇಸ್ ಪ್ಯಾಕ್ ಅನ್ನೋಂಥದ್ದಕ್ಕೆ ಡೈಲಿ ಏನಾಗುತ್ತೆ ಅಂತಂದರೆ ಟೈಮ್ ವೇಸ್ಟ್ ಆಗುತ್ತೆ, ಟೈಮ್ ಕನ್ಸ್ಯೂಮ್ ಕೂಡ ಆಗುತ್ತೆ. ಹಾಗಾಗಿ ಆ ಒಂದು ಫೇಸ್ ಪ್ಯಾಕ್ನ ಬದಲು ಒಂದು ಡ ಅವರು ಡೈಲಿ ಬಳಸುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸಿನೇ ಅವರೊಂದು ಈ ರೀತಿಯಾಗಿ ಮನೆಯಲ್ಲಿ ಸೋಪನ್ನು ಮಾಡ್ಕೊಂಡ್ಬಿಟ್ಟು ಅವರು ಅವರ ಫೇಸ್ಗೆ ಬಳಸ್ಬೋದು. ಇದರಿಂದ ಯಾವುದೇ ರೀತಿಯಾಗಿರುವಂಥ ಸೈಡ್ ಎಫೆಕ್ಟ್ಸ್ ಕೂಡ ಬರೋದಿಲ್ಲ ಗೈಸ್. ನಿಮ್ಮ ಮುಖಕ್ಕೆ ನಿಮ್ಮ ನಿಮಗೆ ಗೊತ್ತಿರುತ್ತೆ ನಿಮ್ಮ ಮುಖಕ್ಕೆ ಯಾವ್ದು ಸೂಟ್ ಆಗುತ್ತೆ ಅಂತ ಹೇಳಿಬಿಟ್ಟು. ಕೆಲವ್ರಿಗೆ ಕಡಲೆ ಹಿಟ್ಟು ಅವರು ಡೈಲಿ ಫೇಸ್ ಪ್ಯಾಕನ್ನು ತ ಆಗಿ ತಯಾರಿಸ್ಕೊಂಡು ಹಚ್ಕೊಂಡಿರ್ತಾ ಹಚ್ಕೊಳ್ತಾ ಇರ್ತಾರೆ. ಕೆಲವರು ಮೊಸರು ಹಚ್ಕೊಳ್ತಾರೆ, ಇನ್ನು ಕೆಲವರು ಜೇನುತುಪ್ಪ, ಇನ್ನು ಕೆಲವರು ಏನಾದರೂ ಅರಿಶಿನ ಈ ಥರ ಹಚ್ಕೊಳ್ತಾ ಇರ್ತಾರೆ. ಅದನ್ನೇ ಅವರು ಸೋಪ್ ಮಾಡೋದ್ರ ಮುಖಾಂತರ, ಮನೆಯಲ್ಲೇ ಸೋಪ್ ಮಾಡೋದ್ರ ಮುಖಾಂತರ ಸುಮ್ಮನೆ ಡೈಲಿ ಅದನ್ನು ಮಾಡಿಬಿಟ್ಟು ಟೈ ಅವರ ಅವರ ಒಂದು ಟೈಮ್ ವೇಸ್ಟ್ ಆಗುತ್ತೆ. ಕೆಲವೊಂದು ದಿವಸ ಅವ್ರಿಗೆ ಮಾಡೋಕ್ಕಾಗ್ದೇನೂ ಇರ್ಬೋದು. ಅಂಥ ಒಂದು ಸಿಚುವೇ ಅಂಥ ಒಂದು ಸಂದರ್ಭಗಳಲ್ಲಿ ಇಂಥ ಸೋಪನ್ನು ತಯಾರಿಸ್ಕೊಂಡ್ಬಿಟ್ರೆ ನೀವು ವೀಕ್ಲಿ ನಿಮಗೆ ಅದು ನೀವು ಯೂಸ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಥವಾ ಇದು ನಿಮಗೆ ಒಂದು ವಾರ ಕೂಡ ಬರ್ಬೋದು, ವಾರ ಅಂದರೆ ಒಂದು ಒಂದು ಒಂದೆರಡು ವಾರ ಕೂಡ ಬರ್ಬೋದು. ಆವಾಗ ನೀವು ಮಾಡ್ಕೊಳ್ತಾ ಇರ್ಬೋದು, ಖಾಲಿ ಆದಾಗೆಲ್ಲ ಮಾಡ್ಕೋಬೋದು. ನೀವು ಡೈಲಿ ಮಾಡ್ಕೋಬೇಕು ಅನ್ನೋವಂಥ ಒಂದು ನೆಸೆಸಿಟಿ ಏನು ಇರೋದಿಲ್ಲ. ಹೀಗೆ ನಾನಿಲ್ಲಿ ನಿಮಗೆ ನಾನು ಟೊಮ್ಯಾಟೊಯಿಂದ ಬಂದುಬಿಟ್ಟು ಸೋಪನ್ನು ನಾನು ತಯಾರಿಸ್ಕೊಳ್ತಾ ಇದ್ದೆ. ನಾನು ಒಂದು ಸಿಕ್ಸ್ ಮಂತಿಂದ ಕೂಡ ನಾನು ಇದೇ ಒಂದು ರೆಮಿಡಿನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಈಗ ಇಲ್ಲಿ ನಾನು ಟೊಮೆಟೊಯಿಂದ ಹೇಗೆ ಸೊ ಒಂದು ಸೋಪನ್ನು ತಯಾರಿಸ್ಕೊಳ್ಬೋದು ಅಂತ ಹೇಳಿಬಿಟ್ಟು ನಾನು ನಿಮ್ಗೆ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಎರಡು ಟೊಮೆಟೊನ ತೊಗೊಂಡಿದ್ದೀನಿ. ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕ್ತೀನಿ. ನಂತರ ಇದಕ್ಕೆ ನಾನು ಇಲ್ಲಿ ಕಸ್ತೂರಿ ಅರಿಶಿನವನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಅದಾದ ನಂತರ ನಾನು ಇಲ್ಲಿ ಒಂದೆರಡು ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟನ್ನು ಕೂಡ ಇದಕ್ಕೆ ಹಾಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡ್ಕೊಂಡ್ಮೇಲೆ ಅದರ ಪೇಸ್ಟನ್ನು ನಾನು ತೆಗೆದು ಸೈಡ್ಗೆ ಇಡ್ತೀನಿ. ನೆಕ್ಸ್ಟು ನೀವು ಗ್ಲಿಸರಿನ್ ಸೋಪ್ ಗ್ಲಿಸರಿನ ನೀವು ತರಿಸ್ಬೇಕಾಗುತ್ತೆ. ನಾನಿಲ್ಲಿ ಬಂದುಬಿಟ್ಟು ಪಿಯರ್ಸ್ ಅವರ ಒಂದು ಗ್ಲಿಸರಿನ ತರಿಸಿದ್ದೀನಿ, ಗ್ಲಿಸರಿನ್ ಸೋಪ್ನ. ನೀವು ಬಂದುಬಿಟ್ಟು ನಿಮಗೆ ಈ ಥರನೂ ನೀವು ಯೂಸ್ ಮಾಡ್ಬೋ ಅಂದರೆ ತರಿಸ್ಬಹುದು. ಇನ್ನೊಂದು ಬಂದುಬಿಟ್ಟು ನೀವು ಫ್ಲಿಪ್ಕಾರ್ಟ್, ಅಮೆಝಾನ್, ಮೀಶೋದಲ್ಲೂ ಕೂಡ ಸಿಗುತ್ತೆ. ಅದರಲ್ಲಿ ಬಂದುಬಿಟ್ಟು ನೀವು ಈ ರೀತಿಯಾಗಿರುವಂಥ ಸೋಪ್ ಬೇಸ್ನ ನೀವು ಆರ್ಡರ್ ಮಾಡಿ ತರಿಸ್ಬಹುದು. ಸೋಪ್ ಬೇಸ್ನ ಬಂದುಬಿಟ್ಟು ನೀವು ಈ ರೀತಿ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ನೀವು ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ.
ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಈ ಥರ ಕಟ್ ಮಾಡಾದ್ಮೇಲೆ ಇದನ್ನು ತೆಗೆದ್ಬಿಟ್ಟು ಸೈಡ್ಗಿಡಿ. ಮೊದಲಿಗೆ ನೀವು ಗ್ಯಾಸನ್ನು ಹಚ್ತೀರಲ್ವ, ಗ್ಯಾಸನ್ನು ಹಚ್ಚಾದ್ಮೇಲೆ ಒಂದು ಒಂದು ಅದು ಅದ್ರ ಮೇಲೆ ಒಂದು ಬಾಣಲಿ ಇಟ್ಬಿಡಿ. ಸೊ ಬಾಣಲಿ ಇಟ್ಟಾದಮೇಲೆ ಅದಕ್ಕೆ ನೀವೇನೂ ಹಾಕೋ ಹಾಗಿಲ್ಲ, ಒಂದು ಸ್ವಲ್ಪ ನೀರು ಹಾಕಬೇಕಷ್ಟೆ. ನೀವು ಅನ್ ಜಾಸ್ತಿನೂ ಹಾಕಬೇಡಿ, ಕಡಿಮೆನೂ ಹಾಕಬೇಡಿ. ಸೊ ಮೀಡಿಯಮಲ್ಲಿ ಒಂದು ಸ್ವಲ್ಪ ಹಾಕಿಬಿಡಿ ಅಷ್ಟೇ. ಆ ನೀರು ಅಂದರೆ ನೀವು ಸೋಪ್ ಮಾಡಬೇಕಾದ್ರೆ ನೀವು ಡಬಲ್ ಬಾಯ್ಲಿಂಗ್ ಮೆಥಡನ್ನ ಯೂಸ್ ಮಾಡಬೇಕು. ನೀವು ಸಡನ್ನಾಗಿ ಅಲ್ಲಿ ಇಟ್ಟಿದ್ದೀರಲ್ಲ ಆ ಪಾತ್ರೆ ಮೇಲೇ ಮಾಡೋ ಹಾಗಿಲ್ಲ, ಮೊದಲು ಅದಕ್ಕೆ ನೀರನ್ನು ಹಾಕಬೇಕಾಗುತ್ತೆ. ಆ ನೀರು ಬಂದುಬಿಟ್ಟು ಕುದಿಬೇಕು, ಇಲ್ಲಾಂದರೆ ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನೀವು ಬಂದುಬಿಟ್ಟು ಈ ರೀತಿಯಾಗಿರುವಂಥ ಒಂದು ಸ್ಟೀಲನ್ನು ಸ್ಟೀಲ್ ಪಾತ್ರೆನ ಅದ್ರ ಮೇಲೆ ಇಡಬೇಕು, ಆ ನೀರಿನ ಮೇಲೆ. ಆ ನೀರಿನ ಮೇಲೆ ಇಟ್ಟಾದಮೇಲೆ ನೀವು ಕಟ್ ಮಾಡಿರ್ತೀರಲ್ವ ಗ್ಲಿಸರಿನ್ನ, ಸೋಪ್ ಬೇಸ್ನ, ಸೊ ಅದನ್ನು ಅದರೊಳಗೆ ಹಾಕಬೇಕು. ಅದನ್ನು ಅದರೊಳಗೆ ಹಾಕಿಬಿಟ್ಟು ಅದು ಮೆಲ್ಟ್ ಆಗೋ ತನಕ ಅದನ್ನು ಇವಾಗ ಈ ಥರ ಸ್ಪೂನಲ್ಲಿ ತಿರುಗಿಸ್ತಾ ಇರಬೇಕು. ನೀವು ಈ ಥರ ತಿರುಗಿಸ್ತಾ ಇರಬೇಕು. ಅದು ಫುಲ್ಲು ಮೆಲ್ಟಾಗಿ ಫುಲ್ಲು ನೀರು ಥರ ಲಿಕ್ವಿಡ್ ಥರ ಆಗಬೇಕದು. ನೋಡಿ ಈ ಥರ ಅದರಲ್ಲಿ ಸ್ವಲ್ಪನೂ ಗಂಟು ಗಂಟೇನೂ ಇರಲೇಬಾರ್ದು. ಸೊ ಈ ಥರ ಆದಮೇಲೆ ನೀವು ಟೊಮೆಟೊನ ಗ್ರೈಂಡ್ ಮಾಡಿ ಇಟ್ಟಿರ್ತೀರಲ್ವ, ಸೊ ಆ ಗ್ರೈಂಡ್ ಮಾಡಿರೋದನ್ನು ಇದಕ್ಕೆ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ಸೊ ಸ್ಪೂನಲ್ಲಿ ತೊಗೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಅದು ಅದರಲ್ಲಿ ಇದ್ದಿದ್ದೆಲ್ಲದನ್ನು ಹಾಕಿ ಇದ್ರ ಜೊತೆಗೆ ಅದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ ಈ ಥರ ಮಿಕ್ಸ್ ಮಾಡಬೇಕು. ಅದ್ರ ಕಲರ್ ಚೇಂಜ್ ಆಗುತ್ತೆ, ರೆಡ್ ಆಗುತ್ತೆ. ಅಂದರೆ ಅದು ಸೋಪ್ ಅಲ್ವಾ, ಸೋಪ್ ಅರಿಶಿನ, ಇವಾಗ ನೀವು ಯಾವುದೇ ಆಗಿರ್ಬೋದು ಅರಿಶಿನ ತೊಗೊಂಡ್ಬಿಟ್ಟು ಸೋಪಿಗೆ ತಾಕ್ಸಿದ್ರೆ ಅದು ಆಟೋಮ್ಯಾಟಿಕ್ ಅದು ರೆಡ್ ಕಲರ್ ಆಗೇ ಆಗುತ್ತೆ. ನೋಡಿ ಇಲ್ಲಿ ರೆಡ್ ಕಲರ್ ಆಯಿತು. ಸೊ ಇದನ್ನು ನೀವು ತಿರುಗಿಸ್ತಾ ಇರಬೇಕು, ಸ್ವಲ್ಪ ಒಂದು ಟೂ ಮಿನಿಟ್ಸ್ ಈ ಥರ ತಿರುಗಿಸ್ತಾ ಇರಿ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನಿಮಗೆ ಯಾವ ಶೇಪಿಗೆ ಬೇಕು ಆ ಶೇಪಿಗೆ ನೀವು ಅಲ್ಲಿ ತಯಾರಿಸಿರ್ತೀರಲ್ವ, ಸೊ ಅದನ್ನು ಬಂದುಬಿಟ್ಟು ನೀವು ಹಾಕ್ಕೋಬೇಕಾಗುತ್ತೆ. ನಾನಿಲ್ಲಿ ಬಂದುಬಿಟ್ಟು ಫ್ಲಿಪ್ಕಾರ್ಟಿಂದ ತರಿಸಿದ್ದೆ. ಸೊ ಆ ಒಂದು ಶೇಪನ್ನು ನಿಮಗೆ ಬೇಕಾದರೆ ನೀವು ಕೂಡ ತರಿಸ್ಬೋದು. ನೋಡಿ ಇಲ್ಲಿ ನಾನು ಫೋಟೋ ಹಾಕಿ ಹಾಕಿರ್ತೀನಿ. ನೆಕ್ಸ್ಟು ಅದನ್ನು ಎಲ್ಲ ಏನು ಮಾಡಬೇಕು ಅಂತಂದರೆ ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಅದನ್ನು ಹಾಕೋಬೇಕು ನೀವು ತಯಾರಿಸಿರೋದನ್ನು. ಈ ಥರ ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಾದಮೇಲೆ ಇದನ್ನು ನೀವು ಫ್ರಿಜ್ಜಲ್ಲಾದರೆ ಒಂದು ಒನ್ ಅವರ್ ನೀವು ಇಡಬೇಕಾಗುತ್ತೆ, ಅಥವಾ ನೀವು ಫ್ರಿಜ್ಜಿಲ್ಲ ಔಟ್ಸೈಡ್ ಇಡ್ತೀನಿ ಅಂತಂದರೆ ಒಂದು ಟೂ ಅವರ್ ನೀವು ಇಡಬೇಕಾಗುತ್ತೆ. ನಾನು ಹೋಗ್ಬಿಟ್ಟು ಫ್ರಿಜ್ಜಲ್ಲಿಟ್ಟು ಆಮೇಲೆ ನಿಮ್ಗೆ ಬಂದು ತೋರಿಸ್ತೀನಿ ಒನ್ ಅವರ್ ಆದಮೇಲೆ ಹೇಗಿರುತ್ತೆ ಅಂತ. ನೋಡಿ ನಮ್ಮ ಸೋಪ್ ರೆಡಿ ಆಯಿತು. ಇವಾಗ ನೋಡಿ ಈ ಥರ ಇದು ಈಸಿಯಾಗಿ ಬಂದುಬಿಡುತ್ತೆ. ಇದರಲ್ಲೆಲ್ಲ ನೀವು ಹಾಕಿಬಿಟ್ಟು ಸೋಪನ್ನು ಮಾಡಿದರೆ ನೀವು ಮಾಡಬೇಕಾದ್ರೆ ಹಾಕಬೇಕಾದ್ರೆ ತುಂಬ ಬಿಸಿ ಇದೆ, ಇದು ಮೆಲ್ಟ್ ಆಗುತ್ತೆ ಅಂತ ಏನು ಹೆದರ್ಕೋಬೇ ಹೆದರ್ಕೊಳ್ಳೋದು ಬೇಕಾಗಿಲ್ಲ. ಇದು ಆ ಥರ ಎಲ್ಲ ಮೆಲ್ಟ್ ಆಗಲ್ಲ. ನೋಡಿ ಈ ಥರ ನಮಗೆ ಈಸಿಯಾಗಿ ಸೋಪನ್ನು ತೆಗಿಬೋದು ಮತ್ತು ಚೆನ್ನಾಗಿ ಕೂಡ ಬರುತ್ತೆ ಇದು. ಹೀಗೆ ನೋಡಿ ನಿಮಗೂ ಅಷ್ಟೇ ಯಾವುದರಿಂದ ನೀವು ಸೋಪ್ ಮಾಡಿ ಮಾಡ್ಕೋಬೇಕು ಅಂತ ಅಂದ್ಕೊಳ್ತೀರಲ್ವ, ಇದೇ ಒಂದು ಮೆಥಡ್ನ ನೀವು ಫಾಲೋ ಮಾಡ್ಕೊಂಡ್ಬಿಟ್ಟು ಯಾವ ಯಾವ ಒಂದು ಐಟಮಿಂದಾಗಿರ್ಬೋದು, ಯಾವ ರೀತಿಯಾಗಿ ಕೂಡ ಆಗಿರ್ಬೋದು ನೀವು ಸೋಪನ್ನು ಮಾಡ್ಕೋಬೋದು guys. Thank you for watching. Please subscribe my channel guys.